ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ನಿಮ್ಮ ಶಾಲೆಗಳಲ್ಲಿ ಸರಣಿ ಪರೀಕ್ಷೆಗಳು ನಡೀತಾ ಇದ್ದಾವೆ. ಹಾಗಾಗಿ ನಿಮಗೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನಿಮಗೆ ಶಾಲೆಯಲ್ಲಿ ಬರೆಯುವಂತಹ ಎಕ್ಸಾಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ತಾ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೊತೆಗೆ ಸೊ ನಾನೀಗ ಟೆಂತಿಂದು ಈಗಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಇಷ್ಟು ದಿನ ನಾವು ಎಂಟು ಮತ್ತು ಒಂಬತ್ತನೇ ತರಗತಿಯ ಹೆಚ್ಚು ವಿಡಿಯೋಗಳನ್ನ ಮಾಡ್ತಾ ಇದ್ವಿ. ಸೊ ಇನ್ನು ಮುಂದೆ ನಾವು ಕಂಟಿನ್ಯೂ ಆಗಿ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ವಿಡಿಯೋಸ್ಗಳನ್ನು ಹಾಕ್ತಾ ಹೋಗ್ತೀವಿ. ಪಾಸಿಂಗ್ ಪ್ಯಾಕೇಜ್ ಇರ್ಬೋದು, ಯಾವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸು ಎಲ್ಲವನ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀವಿ. ನಿಮಗೆ ಎಲ್ಲ ರೀತಿಯ ವಿಡಿಯೋಸ್ಗಳನ್ನು ಇನ್ನು ಮುಂದೆ ಹಾಕ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಆಸ್ ಯೂಶುವಲ್ ನಿಮಗೆ ಸೇಮ್ ಪ್ಯಾಟ್ರನ್ ಮಿಡ್ ಟರ್ಮಲ್ಲಿ ಏನಿತ್ತು ಮತ್ತು ಈಗ ಆಲ್ರೆಡಿ ಪ್ಯಾಟ್ರನ್ ಗೊತ್ತಾಗಿದೆ ನಿಮಗೆ. ಸೈನ್ಸಿಗೆ ಬಂದರೆ ನಿಮಗೆ ಭಾಗ ಎ, ಭಾಗ ಬಿ, ಭಾಗ ಸಿ, ಭೌತವಿಜ್ಞಾನ, ರಸಾಯನ ವಿಜ್ಞಾನ ಮತ್ತು ಜೀವವಿಜ್ಞಾನ ಇರುತ್ತೆ. And same like multiple choice, ಎಂಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್, ಎಂಟು ಒನ್ ವರ್ಡ್ ಆನ್ಸರ್ ಕ್ವಶನ್ಸ್ ಇರ್ತದೆ. ತದನಂತರ ಹದಿನಾರು ಅಂಕ ಹದಿನಾರು ಪ್ರಶ್ನೆಗಳು ಎರಡು ಅಂಕಕ್ಕಿರ್ತವೆ. ನಂತರ ನಿಮಗೆ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು, ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ಒಂದು ಐದು ಅಂಕಕ್ಕಿರುತ್ತೆ. ಇಷ್ಟು ಈ ಪ್ಯಾಟ್ರನ್ ಅನ್ನ ಮೂರು ವಿಭಾಗಕ್ಕೂ ಡಿವೈಡ್ ಮಾಡಿರ್ತಾರೆ ಮಕ್ಕಳು, ಇದು ನಿಮಗೆ ಗೊತ್ತಿರಲಿ. ಸೊ ಮೊದಲನೇದಾಗಿ ನಾವು ಭಾಗ ಎ ಭೌತಶಾಸ್ತ್ರಕ್ಕೆ ಹೋಗೋಣ. ಫಸ್ಟ್ ಮೇನ್ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಸೊ ಇಲ್ಲಿ ನಾಲ್ಕು ಪ್ರಶ್ನೆಗಳಿದಾವೆ. ಮೊದಲನೇದು, ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸಲು ಬಳಸುವ ಸಾಧನ. Voltameter, ammeter, rheostat and galvanometer. ನಿಮಗೆ ಗೊತ್ತಿರಬೇಕು ಮಕ್ಕಳ, ವೋಲ್ಟಾಮೀಟರ್ ವಿಭವಾಂತರವನ್ನು ಅಳಿಲಿಕ್ಕೆ, ಆಮೀಟರ್ ವಿದ್ಯುತ್ ಪ್ರವಾಹವನ್ನು ಅಳಿಲಿಕ್ಕೆ, ಗ್ಯಾಲ್ವನಾಮೀಟರ್ ವಿದ್ಯುತ್ ಯಾವ ದಿಕ್ಕಿನಲ್ಲಿ ಪ್ರವಹಿಸ್ತಾ ಇದೆ, ಚಲಿಸ್ತಾ ಇದೆ ಅದನ್ನ ಪ್ರ ನೋಡ್ಲಿಕ್ಕೆ ನಾವು ಗ್ಯಾಲ್ವನಾಮೀಟರ್ ಬಳಸ್ತೀವಿ. ರಿಯೋಸ್ಟಾಟ್ ಅನ್ನ ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸ್ಕೊಳ್ಳಿಕ್ಕೆ ಬಳಸುವಂಥದ್ದು. ಹಾಗಾಗಿ ಆಪ್ಷನ್ ಸಿ ರಿಯೋಸ್ಟಾಟ್ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಒಂದು ಮಸೂರದ ಸಂಗಮ ದೂರವು plus zero point five zero metre ಆದರೆ ಮಸೂರದ ಸಾಮರ್ಥ್ಯವನ್ನ ಕಂಡುಹಿಡಲಿಕ್ಕೆ ಹೇಳಿದ್ದಾರೆ ನಮಗೆ. ಸೊ ಮಸೂರದ ಸಾಮರ್ಥ್ಯಕ್ಕೆ ಮಕ್ಕಳು ನಮಗೆ ಸೂತ್ರನೇ ಗೊತ್ತಿದೆ. ಮಸೂರದ ಸಾಮರ್ಥ್ಯ P is equal to one divided by F. So ನಮಗಿಲ್ಲಿ ಸಂಗಮ ದೂರವನ್ನು ಕೊಟ್ಟಿದ್ದಾರೆ. ಸೊ ನಮಗೆ ಮಾಡಿದಾಗ one by zero point five ತೆಗೆದುಕೊಂಡು ನಾವು ಡಿವೈಡ್ ಮಾಡಿದಾಗ ನಮಗೆ ಬರುವಂಥದ್ದು two dioptre. Dioptre is a S I unit to measure lens, power of the lens. ಅಂದರೆ ಮಸೂರದ ಸಾಮರ್ಥ್ಯವನ್ನು ಮೆಷರ್ ಮಾಡಲಿಕ್ಕೆ ಬಳಸುವಂಥ ಎಸ್ ಐ ಯೂನಿಟ್ ಯಾವುದು? ಡಯಾಪ್ಟರ್, ನೆನ್ಪಿಟ್ಕೊಂಡಿರಿ. ಸೊ ಹಾಗಾಗಿ plus two point zero dioptre ಮತ್ತು ಇದು ಎಂಥ ಮಸೂರವಾಗಿರ್ತದೆ? ಪೀನ ಮಸೂರವಾಗಿರ್ತದೆ. ಸೊ ತಲೆಯಲ್ಲಿ ಇಟ್ಕೊಳ್ಳಿ, ನೆಗೆಟಿವ್ ಬಂತು ಅಂದರೆ ಅದು ನಿಮ್ನ ಮಸೂರ ಆಗಿರುತ್ತೆ ಮಕ್ಕಳ, ಪಾಸಿಟಿವ್ ಇದ್ದದ್ದು ಪೀನ ಮಸೂರ.
ಮೂರನೇ ಪ್ರಶ್ನೆ, ಒಂದು ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ರೇಖೆಗಳಂತೆ ಇರುತ್ತವೆ. ಇದಕ್ಕೆ ಕಾರಣ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರ ಅತ್ಯಂತ ಹೆಚ್ಚಾಗಿರ್ತದೆ, ಏಕರೂಪವಾಗಿರ್ತದೆ, ಸೊನ್ನೆಯಾಗಿರ್ತದೆ, ವಿದ್ಯುತ್ ಪ್ರವಾಹದಿಂದ ಉಂಟಾಗ್ತದೆ. ಸೊ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರವಾಗಿ ಇರ್ತವೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಕಾಂತೀಯ ಬಲರೇಖೆಗಳೇನಾಗಿರ್ತವೆ, ಏಕರೂಪವಾಗಿರ್ತವೆ. ಯಾವಾಗ ಏಕರೂಪವಾಗಿರ್ತವೆ ಕಾಂತೀಯ ಬಲರೇಖೆಗಳು ಸಮಾಂತರವಾಗಿರ್ತವೆ. ಹೊರಗೆ ತೆಗೆದ ತಕ್ಷಣ ಅದೇನಾಗಿರುತ್ತೆ, ವಿದ್ಯುತ್ ಪ್ರವಾಹ ಇದು ಕಡಿಮೆ ಆಗ್ತದೆ. ಹಾಗಾಗಿ ಆಪ್ಷನ್ ಬಿ ಏಕರೂಪವಾಗಿರುತ್ತೆ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ಸೌರ ಕುಕ್ಕರ್ ಒಳಭಾಗಕ್ಕೆ ಕಪ್ಪು ಬಣ್ಣವನ್ನ ಬಳಿಯಲು ಕಾರಣ ಇದು. ಸೊ ಯಾಕೆ ಸೌರ ಕುಕ್ಕರ್ಗೆ ಕಪ್ಪು ಒಳಭಾಗದಲ್ಲಿ ಕಪ್ಪು ಬಣ್ಣವನ್ನ ಬಳಿತಾರೆ ಅಂದ್ರೆ, ಕಪ್ಪು ಬಣ್ಣ ಬಳ ಬಳಿಯೋದ್ರಿಂದ ಸೂರ್ಯನ ಕಿರಣಗಳನ್ನ ಅಲ್ಲಿ ಕೇಂದ್ರೀಕರಿಸ್ಬೋದು. ಕೇಂದ್ರೀಕರಿಸಿದಾಗ ಹೆಚ್ಚು ಶಾಖವನ್ನ ಅದು ಹೀರಿಕೊಳ್ಳುತ್ತೆ. The main reason ಹೆಚ್ಚು ಶಾಖವನ್ನ ಹೀರಿಕೊಳ್ಳಿಕ್ಕೋಸ್ಕರನೇ ಸೌರ ಕುಕ್ಕರ್ನ ಒಳಭಾಗದಲ್ಲಿ ಕಪ್ಪು ಬಣ್ಣವನ್ನ ಹಚ್ತಾರೆ. ಹಾಗೆ option D is the right answer. Next second main, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳಿದೆ. ಐದನೇದು, ಪೀನ ದರ್ಪಣವನ್ನ ಸಾಮಾನ್ಯವಾಗಿ ವಾಹನಗಳಲ್ಲಿ ಇನ್ನೋಟ ದರ್ಪಣವಾಗಿ ಬಳಸ್ತಾರೆ ಏಕೆ? ಯಾಕೆ ಅಂತ ಹೇಳಿದ್ರೆ ಪೀನ ದರ್ಪಣವು ಚಿಕ್ಕದಾದ ಮತ್ತೆ ನೇರ ಪ್ರತಿಬಿಂಬವನ್ನ ಉಂಟು ಮಾಡ್ತದೆ. ಹಾಗಾಗಿ ಮಸೂರದ ಹೊರಹಂಚಿನ ಕಡೆ ವಕ್ರತೆ ಹೆಚ್ಚಾಗ್ತದೆ. ಇದರಿಂದ ದೃಷ್ಟಿ ಕ್ಷೇತ್ರವೇನಾಗುತ್ತೆ, ಅಧಿಕವಾಗ್ತದೆ. ಹಾಗಾಗಿ ಪೀನ ದರ್ಪಣವನ್ನ ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಬಳಸ್ತಾರೆ. ಆರನೇ ಪ್ರಶ್ನೆ, ಬಿಳಿಯ ಬೆಳಕು ಪಟ್ಟಕದಿಂದ ವರ್ಣ ವಿಭಜನೆಯಾದಾಗ ಕನಿಷ್ಠವಾಗಿ ಬಾಗುವ ಬಣ್ಣ ಮತ್ತು ಗರಿಷ್ಠವಾಗಿ ಬಾಗುವ ಬಣ್ಣವನ್ನ ಹೆಸರಿಸಿ. ಸೊ ಕನಿಷ್ಠವಾಗಿ ನಿಮಗೆ ಅದು ಗೊತ್ತಿರಬೇಕು ಮಕ್ಕಳ, ವಿಬ್ಗಯಾರ್ ನೆನಪು ಮಾಡ್ಕೊಳ್ಳಿ. ಸೊ ಅಲ್ಲಿ ವಿಬ್ಗಯಾರ್ ಅಂತ ಬಂದಾಗ ವೈಲೆಟ್ ಇಂದ ಎಲ್ಲಿವರೆಗೂ ಬರುತ್ತೆ, ರೆಡ್ ವರೆಗೂ ಬರುತ್ತೆ. ಸೊ ಗರಿಷ್ಠವಾಗಿ ಬಾಗುವಂತದ್ದು ನೇರಳೆ, ಕನಿಷ್ಠ ಸ್ವಲ್ಪ ಪ್ರಮಾಣದಲ್ಲಿ ಬಾಗುವಂತದ್ದು ಕೆಂಪು ಬಣ್ಣ. ನೀವು ಅದನ್ನ ನೇಮ್ ಕೊಡ್ತೋಗಿ, ಕೆಳಗಡೆಯಿಂದ ವಿಬ್ಗಯಾರ್, ಮೇಲೆ ಆರ್ ಬರುತ್ತೆ, ಕೆಳಗಡೆ ವೈಲೆಟ್ ಬರುತ್ತೆ. ಸೊ ರೆಡ್ ಏನಾಗುತ್ತೆ, ಸ್ವಲ್ಪ ಬಾಗ್ತದೆ, ಆದ್ರೆ ನೇರಳೆ ಪೂರ್ತಿಯಾಗಿ ಬಾಗಿರುತ್ತೆ. ಸೊ ಹಾಗಾಗಿ ಈಸಿಯಾಗಿ ಬರಿಬೋದು, ಅದನ್ನ ನೆನ್ಪಿಟ್ಕೊಳ್ಳಿ ವಿಬ್ಗಯಾರ್ ಅಂತ. ಥರ್ಡ್ ಮೈನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಏಳನೇ ಪ್ರಶ್ನೆ, ವಿದ್ಯುತ್ ಬಲ್ಬ್ಗಳ ತಂತುಗಳಲ್ಲಿ ಟಂಗ್ಸ್ಟನ್ ಅನ್ನ ಹೇಗೆ ಬಳಸ್ತಾರೆ? ಯಾಕೆಂತ ಹೇಳಿದ್ರೆ ಟಂಗ್ಸ್ಟನ್ ತುಂಬಾ ಪ್ರಬಲ ಹಾಗೂ ಹೆಚ್ಚಿನ ದ್ರವಣ ಬಿಂದು, ಅದರ ದ್ರವಣ ಬಿಂದು ಮೂರ್ ಸಾವಿರದ ಮುನ್ನೂರ ಎಂಬತ್ತು ಡಿಗ್ರಿ ಸೆಲ್ಸಿಯಸ್ ಅನ್ನ ಹೊಂದಿರ್ತದೆ. ಸೊ ಹಾಗಾಗಿ ಈ ಟಂಗ್ಸ್ಟನ್ ಲೋಹ ಏನಾಗಿರುತ್ತೆ, ಪ್ರಬಲವಾಗಿರುತ್ತೆ ಮತ್ತೆ ಹೆಚ್ಚಿನ ದ್ರವಣ ಬಿಂದು ಹೊಂದಿರೋದ್ರಿಂದ ಇದನ್ನ ಇದು ಹೆಚ್ಚು ಉಷ್ಣತೆಯನ್ನು ಹೊಂದಿ ಬೆಳಕನ್ನ ಉಂಟು ಮಾಡುತ್ತೆ. ಈ ಪ್ರಶ್ನೆಗೆ ಮಕ್ಕಳ ಆಪ್ಷನ್ ಇದೆ. ಏನದಂತ ಹೇಳಿದ್ರೆ ಟೋಸ್ಟರ್ ಮತ್ತು ವಿದ್ಯುತ್ ಇಸ್ತ್ರಿಪೆಟ್ಟೆಗಳಂತಹ ವಿದ್ಯುತ್ ಉತ್ಪಾದನಾ ಸಾಧನಗಳನ್ನ ಶುದ್ಧ ಲೋಹಗಳಿಗಿಂತ ಮಿಶ್ರ ಲೋಹಗಳಿಂದ ತಯಾರಿಸುತ್ತಾರೆ ಏಕೆ? ಮೇನ್ ಯಾಕೆ ಅಂತ ಹೇಳಿದ್ರೆ ಮಿಶ್ರ ಲೋಹಗಳು ಅಧಿಕ ದ್ರವಣ ಬಿಂದು ಹೊಂದಿರ್ತವೆ, ಮತ್ತೆ ಹೆಚ್ಚಿನ ತಾಪದಲ್ಲಿ ಸುಲಭವಾಗಿ ಅವು ದಹಿಸೋದಿಲ್ಲ, ಮತ್ತೆ ಅವುಗಳು ಹೆಚ್ಚು ರೋಧಶೀಲತೆಯನ್ನ ಹೊಂದಿರ್ತವೆ, ಅವುಗಳ ರೆಸಿಸ್ಟಿವಿಟಿ ಜಾಸ್ತಿ ಇರುತ್ತೆ.
ಎಂಟನೇ ಪ್ರಶ್ನೆ, ಪೀನ ಮಸೂರದ ಮುಂದೆ ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ನಡುವೆ ವಸ್ತುವನ್ನಿರಿಸಿದಾಗ ಪ್ರತಿಬಿಂಬದ ರಚನೆ ರೇಖಾಚಿತ್ರ ಬರೆದು ಅದರ ಸ್ಥಾನ ಸ್ವಭಾವವನ್ನು ಬರಿಬೇಕು. ಸೊ ಇದು ಒಂದು ಪೀನ ಮಸೂರ. ಸೊ ಏನಂತ ಕೇಳಿದರೆ ಚಿತ್ರ ಎಲ್ಲವನ್ನ ರೇಖಾಚಿತ್ರ ಕಲ್ತ್ಕೊಳ್ಳಿ ಮಕ್ಕಳ. ಪೀನ ಮಸೂರ, ನಿಮ್ನ ಮಸೂರ, ದರ್ಪಣದಲ್ಲೂ ಸಹ ರೇಖಾಚಿತ್ರ ಇದ್ದಾವೆ, ಅವುಗಳ ಸ್ಥಾನ ಸ್ವಭಾವವನ್ನು ಕಲ್ತ್ಕೋಬೇಕು. ಸೊ ಇಲ್ಲಿ ನೀವು ಒಂದು ಪೀನ ಮಸೂರವನ್ನು ಇಟ್ಟಾಗ ಅವ್ರು ಕೇಳಿದ್ದಾರೆ ಟು ಎಫ್ ಒನ್ ಮತ್ತು ಎಫ್ಗಳ ನಡುವೆ ಇಟ್ಟಾಗ ನಮಗೆ ಯಾವಾಗಲೂ ಪ್ರತಿಬಿಂಬ ಎಲ್ಲಿ ಬರುತ್ತೆ ಅಂದರೆ ಟು ಎಫ್ ಟೂ ಇಂದ ಹೊರಭಾಗದಲ್ಲಿ ಬರ್ತದೆ, ಸಿ ಟು ಅಥವಾ ಟು ಎಫ್ನಿಂದ ಹೊರಭಾಗ ದೂರದಲ್ಲಿರುತ್ತೆ. ಮತ್ತು ಪ್ರತಿಬಿಂಬದ ಗಾತ್ರ ವಸ್ತುವಿಗಿಂತ ದೊಡ್ಡದಾಗಿರುತ್ತೆ ಮತ್ತು ಸತ್ಯವಾಗಿರುತ್ತೆ, ತಲೆ ಕೆಳಗಾಗಿರ್ತದೆ. ಯಾಕೆ ಸತ್ಯ ಪ್ರತಿಬಿಂಬ ಆಗಿರ್ತದೆ ಅಂದರೆ ಅದು ಪರದೆ ಮೇಲೆ ಸಿಗ್ತಾ ಇರುತ್ತೆ. ಪರದೆ ಮೇಲೆ ಸಿಗುವಂಥ ಎಲ್ಲ ಪ್ರತಿಬಿಂಬಗಳು ಸತ್ಯ ಪ್ರತಿಬಿಂಬಗಳಾಗಿರುತ್ತೆ. ಸೊ ಸತ್ಯ ಪ್ರತಿಬಿಂಬ ಯಾವಾಗಲೂ ತಲೆ ಕೆಳಗಾದ ಪ್ರತಿಬಿಂಬನೇ ಉಂಟು ಮಾಡುತ್ತೆ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮೂರು ಪ್ರಶ್ನೆಗಳಿದ್ದಾವೆ, ಪ್ರತಿಯೊಂದಕ್ಕೂ ಮೂರು ಅಂಕ. ಒಂಬತ್ತನೇ ಪ್ರಶ್ನೆ, ಹನ್ನೆರಡು ಸೆಂಟಿಮೀಟರ್ ಸಂಗಮ ದೂರವಿರುವ ನಿಮ್ನ ದರ್ಪಣದ ಎದುರು ಒಂದು ವಸ್ತುವನ್ನ ಪ್ರಧಾನಾಕ್ಷ ರೇಖೆಯ ಮೇಲೆ ಇರಿಸಿದೆ. ವಸ್ತುವು ದರ್ಪಣದಿಂದ ಹದಿನೆಂಟು ಸೆಂಟಿಮೀಟರ್ ದೂರದಲ್ಲಿದ್ದರೆ ಉಂಟಾದ ಪ್ರತಿಬಿಂಬದ ದೂರವನ್ನು ಲೆಕ್ಕಾಚಾರ ಮಾಡಿ ದರ್ಪಣದಿಂದ ಉಂಟಾದ ವರ್ಧನೆಯನ್ನು ಕಂಡುಹಿಡಿಯುವ ಮೂಲಕ ಪ್ರತಿಬಿಂಬದ ಸ್ವಭಾವವನ್ನು ನಿರ್ಧರಿಸಿರಿ. ಸೊ ಅವ್ರ ಪ್ರಶ್ನೆ ಏನು ಮಕ್ಕಳ, ಸಂ ಹನ್ನೆರಡು ಸೆಂಟಿಮೀಟರ್ ಸಂಗಮ ದೂರ ಇರುವ ನಿಮ್ನ ದರ್ಪಣ. ಸೊ ನಮಗಿಲ್ಲಿ ದರ್ಪಣವನ್ನ ಕೇಳಿದರೆ ಮಸೂರ ಅಲ್ಲ, ಹಾಗಾಗಿ ನೆನಪಿಟ್ಕೊಳ್ಳಿ, ಇಲ್ಲಿ ನಾವು ದರ್ಪಣದ ಸೂತ್ರವನ್ನ ಬಳಸಬೇಕು. ಸೊ ದರ್ಪಣವನ್ನ ಕೇಳಿದರೆ ಸಂಗಮ ದೂರ ಅಂದ್ರೆ ಫೋಕಲ್ ಲೆಂತ್ ಎಫ್ ಕೊಟ್ಟಿದ್ದಾರೆ ಮೈನಸ್ ಹನ್ನೆರಡು ಸೆಂಟಿಮೀಟರ್. ಮತ್ತೆ ಇನ್ನೇನೇನು ಕೊಟ್ಟಿದ್ದಾರೆ, ವಸ್ತುವು ದರ್ಪಣದಿಂದ ಹದಿನೆಂಟು ಸೆಂಟಿಮೀಟರ್ ದೂರದಲ್ಲಿದೆ ಅಂತ ಹೇಳಿದ್ರೆ ವಸ್ತುವಿನ ದೂರ ಕೊಟ್ಟಿದ್ದಾರೆ U is equal to minus ಹದಿನೆಂಟು. ಸೊ ನಾವು ಕಂಡುಹಿಡಿಬೇಕಾಗಿರೋದೇನು, ಪ್ರತಿಬಿಂಬದ ದೂರ ವಿ ಅನ್ನ ಕಂಡುಹಿಡಬೇಕು, ಮತ್ತೆ ಮ್ಯಾಗ್ನಿಫಿಕೆನ್ಸ್ ಆಫ್ the lens ವರ್ಧನೆ ಕೇಳಿದರೆ ಎಂ ಅನ್ನ ಕಂಡುಹಿಡಬೇಕು. ಸೊ ದರ್ಪಣದ ಸೂತ್ರ ನಮಗೆ ಗೊತ್ತಿದೆ, one by V plus one by U is equal to one by F. So ಹಾಗಾಗಿ ನಮಗೆ ಇಲ್ಲಿ ದರ್ಪಣದ ಸೂತ್ರವನ್ನು ಬರ್ಕೊಳ್ಳಿ. ನೆಕ್ಸ್ಟ್ ನಾವು ಕಂಡುಹಿಡಿಬೇಕಾಗಿರೋದೇನು, ಒನ್ ಬೈ ವಿ ವಿ ಅನ್ನ ಕಂಡುಹಿಡಬೇಕು. ಹಾಗಾಗಿ V is equal to one by F minus one by U ಆಗುತ್ತೆ. ಸೊ ಬೆಲೆಗಳನ್ನು ಹಾಕೊಳ್ಳೋಣ. ಎಫ್ ಅಂದರೆ ಮೈನಸ್ ಹನ್ನೆರಡು, ಅದೇ ರೀತಿ minus minus one by minus eighteen ಆಗುತ್ತೆ. ಸೊ ಇಲ್ಲೇನಾಗಿದೆ ನೋಡಿ ಮಕ್ಕಳ, ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. ಸೊ ಕ್ಯಾನ್ಸಲ್ ಆಗಿ ಪ್ಲಸ್ ಆಗುತ್ತೆ, ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ. ಹಾಗಾಗಿ minus one by twelve plus one by eight eighteen. So ಇಲ್ಲಿ ಎರಡೂ ಛೇದಗಳು ಏನಾಗಿದೆ ಅಸಮವಾಗಿರೋದ್ರಿಂದ ನಾವು ಫಸ್ಟು ಎಲ್ ಸಿ ಎಂ ಲಸಹವನ್ನು ತೆಗೆದುಕೊಳ್ಳೋಣ. ಲಸಹ ನಮಗೆ ಮೂವತ್ತಾರು ಬರುತ್ತೆ.
ಹಾಗಾಗಿ ಹನ್ನೆರಡು ಮೂರ್ಲಿ ಪ್ಲಸ್ ಹದಿನೆಂಟು ಎರಡ್ಲಿ, ಹಾಗಾಗಿ ಮೈನಸ್ ಮೂರರಿಂದ ಎರಡು ಹೋದರೆ one by minus thirty six. So ಈಗ ನಾವು ವೃತ್ಕ್ರಮ ಮಾಡ್ಕೊಳ್ಳೋಣ. One by V is equal to minus one by thirty six. So V is equal to minus thirty six centimetre ಆಗುತ್ತೆ. ಅಲ್ಲಿಗೆ ವಸ್ತುವಿನ ಅದು ಪ್ರತಿಬಿಂಬದ ದೂರ ಗೊತ್ತಾಯಿತು. So magnificence of the lens, ವರ್ಧನೆಗೆ ನಮಗೆ ಸೂತ್ರ ಗೊತ್ತಿದೆ, H dash by H is nothing but minus V by U. So ಹಾಗಾಗಿ minus into minus thirty six, so minus eighteen, so minus minus cancel ಆಗುತ್ತೆ, ಮೈನಸ್ ಉಳಿಯುತ್ತೆ, ಹದಿನೆಂಟು ಒಂದು ಹದಿನೆಂಟರಲ್ಲಿ, ಹಾಗಾಗಿ ಮೈನಸ್ ಎರಡು ಸೆಂಟಿಮೀಟರ್. ಸೊ ಹಾಗಾಗಿ ಇಲ್ಲಿ ಸಿಗುವಂತಹ ಪ್ರತಿಬಿಂಬ ಸತ್ಯ ಮತ್ತೆ ತಲೆ ಕೆಳಕಾದಂತಹ ಹಾಗೂ ದೊಡ್ಡದಾದ ಪ್ರತಿಬಿಂಬ ಸಿಗುತ್ತೆ. ಸೊ ಬೆಳಕಿನ ಚಾಪ್ಟರಿಂದ ನೀವು ಲೆಕ್ಕವನ್ನು ಮಿಸ್ ಮಾಡದೆ ಓದ್ಕೊಳ್ಳೇಬೇಕು. ಲೆಕ್ಕ ನಿಮಗೆ ಯಾವಾಗಲೂ ನಿಮ್ಮ ಎಕ್ಸಾಮ್ಗಳಲ್ಲಿ ಇದ್ದೇ ಇರುತ್ತೆ, ಚೆನ್ನಾಗಿ ಅಭ್ಯಾಸ ಮಾಡಿ. ಇದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇದೆ. ಸೊ ಇಲ್ಲಿ ಹದಿನೈದು ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ ಒಂದು ವಿಕೇಂದ್ರೀಕರಿಸುವ ಮಸೂರದಿಂದ, ಸೊ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ವಿಕೇಂದ್ರೀಕರಿಸುವ ಮತ್ತೆ ಕೇಂದ್ರೀಕರಿಸುವ ಅಂತ ಕೊಟ್ಟಾಗ, ಕೇಂದ್ರೀಕರಿಸುವ ಅಂತ ಕೊಟ್ರೆ ಅದು ಪೀನ ಮಸೂರ, ವಿಕೇಂದ್ರೀಕರಿಸುವ ಅಂತ ಕೊಟ್ರೆ ಅದು ನಿಮ್ನ ಮಸೂರ. ಸೊ ಹಾಗಾಗಿ ವಿಕೇಂದ್ರೀಕರಿಸುವ ಮಸೂರದಿಂದ ಒಂದು ವಸ್ತುವನ್ನ ಮೂವತ್ತು ಸೆಂಟಿಮೀಟರ್ ದೂರದಲ್ಲಿ ಇಡಲಾಗಿದೆ. ಹಾಗಾದರೆ ಪ್ರತಿಬಿಂಬವು ವಸ್ತುವಿನಿಂದ ಎಷ್ಟು ದೂರದಲ್ಲಿ ಉಂಟಾಗುತ್ತದೆ? ಪ್ರತಿಬಿಂಬದ ವರ್ಧನೆಯನ್ನ ಕಂಡುಹಿಡಿಯಿರಿ. ಸೊ ಸಂಗಮ ದೂರ ಕೊಟ್ಟಿದ್ದಾರೆ ಮೈನಸ್ ಫಿಫ್ಟೀನ್ ಸೆಂಟಿಮೀಟರ್. ಅದೇ ರೀತಿ ವಸ್ತುವಿನ ದೂರ ಕೊಟ್ಟಿದ್ದಾರೆ ಮೈನಸ್ ತರ್ಟಿ ಆಗುತ್ತೆ. ವಿ ಕಂಡುಹಿಡಬೇಕು, ವರ್ಧನೆ ಕಂಡುಹಿಡಬೇಕು. ಹಿಂದಿನ ಲೆಕ್ಕದಲ್ಲಿ ನಾವಲ್ಲಿ ಏನ್ ಮಾಡಿದ್ವಿ? ದರ್ಪಣದ ಸೂತ್ರ, ಇಲ್ಲಿ ನಮಗೆ ಮಸೂರದ ಸೂತ್ರ. ಸೊ ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ಚೇಂಜ್, ಅಲ್ಲಿ ಪ್ಲಸ್ ಇರುತ್ತೆ, ಇಲ್ಲಿ ಮೈನಸ್ ಆಗುತ್ತೆ ಅಷ್ಟೇ. ಸೊ ಹಾಗಾಗಿ one by V minus one by U is equal to one by F ಆಗುತ್ತೆ. ಹಾಗಾಗಿ one by V is equal to one by F plus one by U is equal to, so F ಅಂದರೆ ಮೈನಸ್ ಹದಿನೈದು, ಯು ಅಂದರೆ ಮೈನಸ್ ಮೂವತ್ತು. ಸೊ ಹಾಗಾಗಿ ಸೈನ್ಗಳನ್ನೆಲ್ಲ ಇದು ಮಾಡ್ಕೊಳ್ಳೋಣ. ಮೈನಸ್ ಒನ್ ಬೈ ಫಿಫ್ಟೀನ್, ಇಲ್ಲಿ ಪ್ಲಸ್ ಮೈನಸ್ ಇರೋದ್ರಿಂದ ಮೈನಸ್ ಆಗುತ್ತೆ one by thirty. So L C M ಅನ್ನು ತೆಗೆದುಕೊಂಡ್ರೆ ತರ್ಟಿನೇ ಬರುತ್ತೆ. ಹಾಗಾಗಿ minus three by thirty, three one za three ten za. So ಹಾಗಾಗಿ V is equal to minus ten centimetre. ವೃತ್ಕ್ರಮ ಮಾಡಿಕೊಂಡ್ರೆ ನಮಗೆ ಮೈನಸ್ ಟೆನ್ ಸೆಂಟಿಮೀಟರ್ ಬರುತ್ತೆ. ಹಾಗಾಗಿ ಋಣಾತ್ಮಕ ಚಿಹ್ನೆಯ ಪ್ರತಿಬಿಂಬವು ವಸ್ತುವಿನ ಕಡೆಗೆ ಹತ್ತು ಸೆಂಟಿಮೀಟರ್ ದೂರದಲ್ಲಿ ನಿಮ್ನ ಮಸೂರದ ಮುಂದೆ ಇರುವುದನ್ನು ಸೂಚಿಸ್ತದೆ. ಹಾಗಾಗಿ ನಮಗೆ ಇಮೇಜ್ ಡಿಸ್ಟೆನ್ಸ್ ಗೊತ್ತಾಯಿತು, ವರ್ಧನೆ ಕಂಡುಹಿಡಬೇಕು, ವಿ ಬೈ you ಆಗುತ್ತೆ. Minus ten by minus thirty is equal to zero point three three centimetre ಆಗುತ್ತೆ. ಹತ್ತನೇ ಪ್ರಶ್ನೆ, ಜೈವಿಕ ಅನಿಲದ ಪ್ರಧಾನ ಘಟಕಗಳನ್ನು ಹೆಸರಿಸಿ. ಜೈವಿಕ ಅನಿಲವು ಒಂದು ಉತ್ತಮ ಇಂಧನವಾಗಲು ಕಾರಣವಾದ ಗುಣಲಕ್ಷಣಗಳನ್ನು ಬರೆಯಿರಿ. ಸೊ ಅದರಲ್ಲಿರುವಂತಹ ಪ್ರಮುಖ ಘಟಕ ಯಾವುದಂದ್ರೆ ಮೀಥೇನ್, ಸಿ ಎಚ್ ಫೋರ್ ಆಗಿರುತ್ತೆ. ಸೊ ಅದರ ಗುಣಲಕ್ಷಣಗಳು, ಉತ್ತಮ ಇಂಧನ ಅಂತ ಹೇಳ್ಬೇಕು ಅಂದ್ರೆ ಅದಕ್ಕೆ ಅದದೇ ಆದ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ. ಒಂದು, ಉರಿಸಿದಾಗ ಬೂದಿ ಉಳಿಯೋದಿಲ್ಲ, ಹೊಗೆರಹಿತ ಮತ್ತು ಪರಿಸರ ಸ್ನೇಹಿ. ಅದೇ ರೀತಿ ಹೆಚ್ಚಿನ ದಕ್ಷತೆ, ಶಾಖ ದಕ್ಷತೆ ಹೊಂದಿದೆ, ಪರಿಸರ ಮಾಲಿನ್ಯವನ್ನ ಉಂಟು ಮಾಡೋದಿಲ್ಲ.
ಹನ್ನೊಂದನೇ ಪ್ರಶ್ನೆ, ಅದರಲ್ಲಿ ಎ ಮಯೋಫಿಯಾ ಎಂದರೇನು? ಮಯೋಫಿಯಾ ಉಂಟಾಗಲು ಎರಡು ಕಾರಣಗಳನ್ನು ತಿಳಿಸಿ. ಸೊ ಮಯೋಫಿಯಾ ಅಂದ್ರೆ ಸಮೀಪ ದೃಷ್ಟಿ ಅಂತ ಹೇಳಿ ಕರಿತೀವಿ. ಸಮೀಪದ ವಸ್ತುಗಳನ್ನ ಸ್ಪಷ್ಟವಾಗಿ ನೋಡಲು ಸಾಧ್ಯವಿದೆ, ಆದರೆ ದೂರದ ವಸ್ತುಗಳನ್ನ ಸ್ಪಷ್ಟವಾಗಿ ನೋಡಲು ಆಗೋದಿಲ್ಲ. ಅಂಥದನ್ನ ಮಯೋಫಿಯಾ ಅಥವಾ ಸಮೀಪ ದೃಷ್ಟಿ ಅಂತೀವಿ. ಸೊ ಈ ಸಮೀಪ ದೃಷ್ಟಿ ಉಂಟಾಗ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದು ಕಣ್ಣಿನ ಮಸೂರದ ವಿಪರೀತ ವಕ್ರತೆ ಇರ್ತದೆ, ಮತ್ತೆ ಕಣ್ಣುಗುಡ್ಡೆಯು ಸಹಜ ಸ್ಥಿತಿಗಿಂತ ಊದುವಾಗಿರೋದ್ರಿಂದ ನಮ್ಗೆ ಈ ಒಂದು ಸಮಸ್ಯೆ ಉಂಟಾಗುತ್ತೆ. ಸೊ ಇದರಲ್ಲಿ ಇನ್ನೊಂದು ಪ್ರಶ್ನೆ, ಬಿ ಪ್ರಶ್ನೆ ಇದೆ, ಮಯೋಫಿಯಾ ನಿವಾರಣೆಗೆ ಬಳಸುವ ಮಸೂರ ಯಾವುದು? ಸೊ ಮಯೋಫಿಯಾಗೆ ಬಳಸುವಂಥದ್ದು ನಿಮ್ನ ಮಸೂರ. ನಿಮ್ನ ಮಸೂರವನ್ನ ಬಳಸಿ ನಾವು ಈ ಒಂದು ಕೊರತೆಯನ್ನು ನೀಗಿಸ್ಬೋದು. ಸೊ ಈ ಪ್ರಶ್ನೆಗೂ ಸಹ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದು ಹೈಪರ್ ಮೆಟ್ರೋಫಿಯಾ ಎಂದರೇನು? ಹೈಪರ್ ಮೆಟ್ರೋಫಿಯಾ ಉಂಟಾಗಲು ಕಾರಣ. ಹೈಪರ್ ಮೆಟ್ರೋಫಿಯಾ ಅಂದ್ರೆ ದೂರದೃಷ್ಟಿ. ಸೊ ಹತ್ತಿರದ ವಸ್ತುಗಳು ಸ್ಪಷ್ಟವಾಗಿ ನೋಡಲು ಸರಿಯಾಗಿ ಕಾಣೋದಿಲ್ಲ, ದೂರದವು ಕಾಣಿಸ್ತವೆ, ಹಾಗಾಗಿ ದೂರದೃಷ್ಟಿ ಅಂತೀವಿ. ಸೊ ಇದಕ್ಕೆ ಏನು ಕಾರಣಗಳಂತ ಹೇಳಿದ್ರೆ, ಕಣ್ಣಿನ ಮಸೂರದ ಸಂಗಮ ದೂರ ಉದ್ದವಾಗಿರೋದು ಮತ್ತು ಕಣ್ಣಿನ ಗುಡ್ಡೆ ಅತಿ ಚಿಕ್ಕದಾಗಿರ್ತದೆ. ಸೊ ಇದನ್ನ ನಿವಾರಣೆಗೆ ಬಳಸುವಂತದ್ದು ಪೀನ ಮಸೂರ. ನೆಕ್ಸ್ಟ್ ಫಿಫ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂದು ಪ್ರಶ್ನೆ ನಾಲ್ಕು ಅಂಕಕ್ಕಿರ್ತದೆ. ಎ ಜೌಲ್ನ ಉಷ್ಣೋತ್ಪಾದನೆ ನಿಯಮದ ಪ್ರಕಾರ ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಅವಲಂಬಿಸಿರುವ ಅಂಶಗಳನ್ನು ತಿಳಿಸಿ ಸೂತ್ರವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಸೂತ್ರ ನೆನೆಸ್ಕೊಂಡ್ರೆ ನಿಮಗೆ ಅದು ಯಾವೆಲ್ಲ ಅಂಶದ ಮೇಲೆ ಅವಲಂಬನೆ ಆಗಿದೆ ಬರೀಬಹುದು. H is equals to I square R T. So ಹಾಗಾಗಿ ರೋ ರೋಧಕದಲ್ಲಿ ಉತ್ಪತ್ತಿಯಾಗುವ ಉಷ್ಣವು ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರ್ತದೆ, ರೋಧಕ್ಕೆ ನೇರ ಅನುಪಾತದಲ್ಲಿರ್ತದೆ. ಅದೇ ರೀತಿ ವಿದ್ಯುತ್ ಪ್ರವಾಹದ ಕಾಲಕ್ಕೂ ಸಹ ನೇರ ಅನುಪಾತದಲ್ಲಿರುತ್ತೆ. ಸೂತ್ರ H is equal to I square R T. B ಪ್ರಶ್ನೆ, ವಿದ್ಯುತ್ ಉಪಕರಣಗಳನ್ನು ಸರಳಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತ ಸಮಾಂತರವಾಗಿ ಜೋಡಿಸುವುದು ಅನುಕೂಲ. ಯಾಕೆ ಅಂತ ಹೇಳಿದ್ರೆ, ಸಮಾಂತರ ಕ್ರಮದಲ್ಲಿ ಜೋಡಣೆ ಮಾಡಿದಾಗ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹ ವಿಭಜನೆ ಆಗ್ತದೆ. ಮತ್ತೆ ಸಮಾಂತರ ಕ್ರಮ ಜೋಡಣೆಯಲ್ಲಿ ಪ್ರತಿಯೊಂದು ವಿದ್ಯುತ್ ಉಪಕರಣಗಳನ್ನ ಪ್ರತ್ಯೇಕವಾಗಿ ನಾವು ಉಪಯೋಗಿಸ್ಬೋದು. ಪ್ರತಿ ವಿದ್ಯುತ್ ಉಪಕರಣವು ವಿಭಿನ್ನ ರೋಧ ಹೊಂದಿರ್ತದೆ. ವಿದ್ಯುತ್ ಉಪಕರಣವು ಸೂಕ್ತವಾಗಿ ಕಾರ್ಯನಿರ್ವಹಿಸಲು ಬೇರೆ ಬೇರೆ ಪ್ರಮಾಣದ ವಿದ್ಯುತ್ ಪ್ರವಾಹ ಬೇಕಾಗ್ತದೆ. ಆಗ ಸಮಾಂತರ ಕ್ರಮ ಜೋಡಣೆ ಸಹಕಾರಿಯಾಗ್ತದೆ. ಮತ್ತೆ ಸಮಾಂತರ ಕ್ರಮ ಜೋಡಣೆಯಲ್ಲಿ ಏನಪ್ಪಾ ಅಂದ್ರೆ, ಒಂದು ಘಟಕ ವಿಫಲವಾದರೆ ಸಂಪೂರ್ಣ ವಿದ್ಯುತ್ ಮಂಡಲ ಸಂಪರ್ಕ ಕಡಿತ ಆಗೋದಿಲ್ಲ, ಉಳಿದ ಎಲ್ಲ ಘಟಕಗಳು ಕೆಲಸವನ್ನ ನಿರ್ವಹಿಸ್ತಾ ಇರ್ತವೆ. ನೆಕ್ಸ್ಟ್ ಸಿಕ್ಸ್ ಮೈನ್ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂದು ಪ್ರಶ್ನೆ ಐದು ಅಂಕಕ್ಕಿರುತ್ತೆ. ಎ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಗಮನಿಸಿ. ಚಿತ್ರದಲ್ಲಿ ತೋರಿಸಿರುವಂತೆ ಅವಾಹಕ ಹೊದಿಕೆ ಇರುವ ತಾಮ್ರದ ಸುರುಳಿಯನ್ನ ಗ್ಯಾಲ್ವನಾಮೀಟರ್ಗೆ ಸಂಪರ್ಕಿಸಲಾಗಿದೆ. ಒಂದು ದಂಡಕಾಂತವನ್ನ ಸುರುಳಿಯ ಒಳಗೆ ಸೇರಿಸಿದಾಗ, ಸುರುಳಿಯಿಂದ ಹೊರತೆಗೆದಾಗ, ದಂಡಕಾಂತವನ್ನ ಸುರುಳಿಯ ಒಳಗೆ ಸ್ಥಿರವಾಗಿ ಇರಿಸಿದಾಗ ಆಗುವ ಬದಲಾವಣೆಯನ್ನು ಕಾರಣದೊಂದಿಗೆ ತಿಳಿಸಿ.
ಸೊ ಮೊದಲನೇದು ಇಲ್ಲಿ ನೋಡಿ, ಪ್ರಯೋಗಕ್ಕೆ ಮೊದಲನೇದು ಕಾಂತವನ್ನ ತಾಮ್ರದ ಸುರುಳಿಯ ಒಳಗೆ ಇರಿಸಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಗ್ಯಾಲ್ವನಾಮೀಟರ್ನ ಸೂಜಿ ವಿಚಲನೆ ಹೊಂದ್ತದೆ, ಹಾಗಾಗಿ ಸುರುಳಿಯಲ್ಲಿ ಪ್ರೇರಿತ ವಿದ್ಯುತ್ ಪ್ರವಾಹ ಉಂಟಾಗಿರ್ತದೆ. ಎರಡನೇದು, ಸುರುಳಿಯಿಂದ ಹೊರ ತೆಗೆದಾಗ ಏನಾಗುತ್ತೆ ಅಂದ್ರೆ ಸೂಜಿ ವಿರುದ್ಧ ದಿಕ್ಕಿನಲ್ಲಿ ವಿಚಲನೆ ಹೊಂದ್ತದೆ, ಸುರುಳಿಯಲ್ಲಿ ವಿದ್ಯುತ್ ಪ್ರೇರಿತ ಸುರುಳಿಯಲ್ಲಿ ಪ್ರೇರಿತ ವಿದ್ಯುತ್ ವಿರುದ್ಧ ದಿಕ್ಕಿನಲ್ಲಿ ಉಂಟಾಗ್ತದೆ. ಮತ್ತೆ ಮೂರನೇದಾಗಿ ಅದನ್ನ ಹಾಗೇನೆ ದಂಡಕಾಂತವನ್ನ ಸ್ಥಿರವಾಗಿ ಒಳಗಡೆ ಇರಿಸಿದಾಗ ಗ್ಯಾಲ್ವನೋಮೀಟರ್ನ ಸೂಜಿಯಲ್ಲಿ ಯಾವುದೇ ವಿಚಲನೆ ಹೊಂದೋದಿಲ್ಲ, ಮತ್ತೆ ಅಲ್ಲಿ ಪ್ರೇರಿತ ವಿದ್ಯುತ್ ಪ್ರವಾಹ ಉಂಟಾಗೋದಿಲ್ಲ. ಇದಿಷ್ಟು ಬರೆದ್ರೆ ನಿಮಗೆ ಮೂರು ಅಂಕಗಳು ಸಿಗ್ತವೆ ಮಕ್ಕಳ. ಯಾಕೆಂದ್ರೆ ಇದರಲ್ಲಿ ಇನ್ನೊಂದು ಕ್ವಶನ್ ಕೊಟ್ಟಿದ್ದಾರೆ, ಗೃಹ ವಿದ್ಯುತ್ ಮಂಡಲದಲ್ಲಿ ಉಂಟಾಗುವ ಓವರ್ಲೋಡ್ ಅನ್ನು ತಪ್ಪಿಸಲು ಯಾವ ಕ್ರಮಗಳನ್ನು ನಾವು ತೆಗೆದುಕೊಳ್ಳಬಹುದು? ಮೊದಲನೇದಾಗಿ ಸಜೀವ ಮತ್ತು ತಟಸ್ಥ ತಂತಿಗಳು ಪರಸ್ಪರ ನೇರ ಸಂಪರ್ಕಕ್ಕೆ ಬರದಂತೆ ನೋಡ್ಕೊಳ್ಬೇಕು. ಮಂಡಲದಲ್ಲಿ ಹ್ರಸ್ವ ಮಂಡಲ ಉಂಟಾಗದಂತೆ ನೋಡ್ಕೊಳ್ಬೇಕು. ಹಲವು ವಿದ್ಯುತ್ ಉಪಕರಣಗಳನ್ನ ಒಂದೇ ಸಾಕೆಟಿಗೆ ಜೋಡಿಸಬಾರ್ದು. ಮತ್ತೆ ಉತ್ತಮ ಗುಣಮಟ್ಟದ ತಂತಿ ಮತ್ತು ವಿದ್ಯುತ್ ಉಪಕರಣಗಳನ್ನ ಬಳಸಬೇಕು. ಇದಿಷ್ಟು ಪ್ರಶ್ನೆಗಳು ಮಕ್ಕಳ ನಿಮ್ಮ ಭೌತ ವಿಜ್ಞಾನದಲ್ಲಿ ಅಂದ್ರೆ ಫಿಸಿಕ್ಸಿಗೆ ಬರುವಂತಹ ಪ್ರಶ್ನೆಗಳು. ಇದೇ ಪ್ರಶ್ನೆಗಳೇ ನಿಮ್ಗೆ ಬರುತ್ತೆ. ಇದರಲ್ಲಿ ಎಷ್ಟೋ ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಹಾಗಾಗಿ ನೀವು ಆದಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ರಿಪೀಟ್ ಮಾಡಿ. ನಾವು ಆಲ್ರೆಡಿ ಟೂ ಇಯರ್ಸ್ ಇಂದ ತುಂಬಾ ಕ್ವಶನ್ ಪೇಪರ್ಸ್ ಅನ್ನ ನಾನು ನಿಮಗೆ ಮಾಡಿದ್ದೀನಿ. ಅದರಲ್ಲಿ ಅವೆಲ್ಲವನ್ನ ನೀವು ಪ್ರಿಪೇರ್ ಆಗ್ತಾ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಕ್ಸಾಮ್ಗೆ ಈಸಿ ಆಗುತ್ತೆ. ಸೊ ಈಗ ನಾನು ಮತ್ತೆ ನಾನು ಎಲ್ಲ ಕ್ವಶನ್ಸ್ಗಳನ್ನು ನಾನು ನಿಮಗೆ ರಿಪೀಟ್ ಮಾಡಿ ಯಾವೆಲ್ಲ ಓದ್ಕೋಬೇಕು, ಹೇಗೆ ಪ್ರಿಪೇರ್ ಆಗಬೇಕು ಅಂತ ನನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಉಳಿದಂತಹ ಮುಂದಿನ ಭಾಗವನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. Thank you for watching this video.